ಗುಣಾಕಾರ ಲೆಕ್ಕಗಳು 123 ಗುಣಿಸು 45. ಈಗ 5ರಿಂದ 3ಕ್ಕೆ ಗುಣಿಸಬೇಕು, 5ರಿಂದ 2ಕ್ಕೆ ಗುಣಿಸಿ, 5ರಿಂದ 1ಕ್ಕೆ ಗುಣಿಸಿ. ಅದೇ ರೀತಿ 4ರಿಂದ ಕೂಡ. ಈಗ ಮೊದಲಿಗೆ 5ರಿಂದ ಗುಣಿಸಿ. 5 ಗುಣಿಸು 3, 5 ಗುಣಿಸು 3 ಎಷ್ಟು? 15. 15ರಲ್ಲಿ 5 ಬರ್ಕೊಳ್ಳಿ, 1 ಕ್ಯಾರಿ, ಎರಡರ ಮೇಲೆ 1 ಕ್ಯಾರಿ. ಐದೆರಡಲಿ 10 ಕೂಡಿಸು 1 ಕ್ಯಾರಿ ಇದೆಯಲ್ಲ ಅದು 11 ಆಗ್ತದೆ. 1 ಬರ್ಕೊಳ್ಳಿ, 11ರಲ್ಲಿ 1 ಬರ್ಕೊಂಡಿದ್ದೇನೆ, ಇನ್ನೊಂದು ಕ್ಯಾರಿ ಒಂದರ ಮೇಲೆ. ಐದು ಒಂದ್ಲಿ ಐದು ಕೂಡಿಸು 1 ಎಷ್ಟು? 6. ಅದೇ ರೀತಿ 4ರಿಂದ 3ಕ್ಕೆ ಗುಣಿಸಿ. 4 ಗುಣಿಸು 3 ಎಷ್ಟು? 12. ಎಲ್ಲಿ ಬರ್ಕೊಳ್ಬೇಕು? ಈ ಒಂದು ಸ್ಥಾನವನ್ನು ಬಿಟ್ಟು, ಒಂದು ಸ್ಥಾನವನ್ನು ಬಿಟ್ಟು ಬರಿಬೇಕು. 12, ಅದರಲ್ಲಿ 2 ಬರ್ಕೊಂಡಿದ್ದೇನೆ, 1 ಕ್ಯಾರಿ. ನಾಲ್ಕೆರಡಲಿ 8 ಕೂಡಿಸು 1 9. 4 ಗುಣಿಸು 1 ಎಷ್ಟು? 4. ನಂತರ ಕೂಡಿಸಿ 5 5 ಬರ್ಕೊಳ್ಳಿ, ಕೂಡಿಸ್ಲಿಕ್ಕೆ ಸಂಖ್ಯೆ ಇಲ್ಲಲ್ಲ, 5. 1 ಕೂಡಿಸು 2 3, 9 ಕೂಡಿಸು 6 15. 15ರಲ್ಲಿ 5 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 1 ಕೂಡಿಸು 4 5. ಎಷ್ಟು ಉತ್ತರ? 5535. ಮುಂದಿನ ಲೆಕ್ಕ 256 ಗುಣಿಸು 32. ಈಗ 2ರಿಂದ 6ಕ್ಕೆ ಗುಣಿಸಿ, 2ರಿಂದ 6ಕ್ಕೆ, 2ರಿಂದ 5ಕ್ಕೆ, 2ರಿಂದ 2ಕ್ಕೆ. ಅದೇ ರೀತಿ 3ರಿಂದ 6ಕ್ಕೆ, 3ರಿಂದ 5ಕ್ಕೆ, 3ರಿಂದ 2ಕ್ಕೆ. ಎರಡಾರ್ಲಿ 12, 12ರಲ್ಲಿ 2 ಬರ್ಕೊಂಡಿದ್ದೇನೆ, ಕ್ಯಾರಿ, 5ರ ಮೇಲೆ ಒಂದು ಕ್ಯಾರಿ. ಎರಡೈದ್ಲಿ 10 ಕೂಡಿಸು 1 11, 1 ಕ್ಯಾರಿ ಎರಡರ ಮೇಲೆ. ಎರಡೆರಡಲಿ 4 ಕೂಡಿಸು 1 5. ನಂತರ 3ರಿಂದ ಗುಣಿಸಿ. ಮೂರಾರ್ಲಿ 18, 18ರಲ್ಲಿ 8 ಬರ್ಕೊಂಡಿದ್ದೇನೆ, 1 ಕ್ಯಾರಿ. ಮೂರೈದ್ಲಿ 15 ಕೂಡಿಸು 1 16, 6 ಬರ್ಕೊಂಡಿದ್ದೇನೆ, 1 ಕ್ಯಾರಿ. ಮೂರೆರಡಲಿ 6 ಕೂಡಿಸು 1 7. 2 ಕೂಡಿಸಿ ಎಲ್ಲವನ್ನು, 1 ಕೂಡಿಸು 8 9, 6 ಕೂಡಿಸು 5 11, 1 ಕ್ಯಾರಿ, 1 ಕೂಡಿಸು 7 8. ಮುಂದಿನ ಲೆಕ್ಕ 508 ಗುಣಿಸು 29. ಒಂಬತ್ತೆಂಟ್ಲಿ 72, 72ರಲ್ಲಿ 2 ಬರ್ಕೊಂಡಿದ್ದೇನೆ, 7 ಕ್ಯಾರಿ. 9 ಗುಣಿಸು 0 0, ಆದರೆ ಇಲ್ಲಿ 7 ಇದೆ, 0 ಕೂಡಿಸು 7 7. 9 ಗುಣಿಸು 5 45. 2 ಗುಣಿಸು 8 ಎಲ್ಲಿ ಬರೀತೀರಾ? ಒಂದು ಸ್ಥಾನವನ್ನು ಬಿಟ್ಟು ಬರೀಬೇಕು. 2 ಗುಣಿಸು 8 16, 1 ಕ್ಯಾರಿ. 2 ಗುಣಿಸು 0 0, ಕೂಡಿಸು 1 1, 2 ಐದಲಿ 10. ಎಷ್ಟು ಉತ್ತರ? ಎಲ್ಲ ಕೂಡಿಸಿ. 2, 6 ಕೂಡಿಸು 7 13, 1 ಕ್ಯಾರಿ. 1 ಕೂಡಿಸು 5 6, 6 ಕೂಡಿಸು 1 7, 4 ಕೂಡಿಸು 0 4, 1. ಉತ್ತರ ಎಷ್ಟು? 14,732. ಮುಂದಿನ ಲೆಕ್ಕ. 407 ಗುಣಿಸು 16, ಆರೇಳಿ 42, 2 ಬರ್ಕೊಂಡಿದ್ರೆ 4 ಕ್ಯಾರಿ. 6 ಗುಣಿಸು 0 0, 0 ಕೂಡಿಸು 4 4, 6 ನಾಲ್ಕಲಿ 24. ಒಂದರಿಂದ ಗುಣಿಸಿ. 1 ಗುಣಿಸು 7 7, 1 ಗುಣಿಸು 0 0, 1 ಗುಣಿಸು 4 4. ಇನ್ನಂತರ ಕೂಡಿಸಿ. 2, 7 ಕೂಡಿಸು 4 11, 1 ಕ್ಯಾರಿ. 1 ಕೂಡಿಸು 4 5, 2 ಕೂಡಿಸು 4 6, 6,512.